ಸೀತಾ, ಬೆಟರ್ ನೀನು ತರಂಗ್ನ ಮದುವೆಯಾಗೋದೇ ಸರಿ. ರಾಘವ್ ಅವರ ಬಗ್ಗೆ ಇನ್ಮುಂದೆ ಕನಸಲ್ಲೂ ಯೋಚನೆ ಮಾಡಬೇಡ ಎಂದು ಹೊರಹೋದಳು. ಅವಳ ಮಾತು ಸೀತಾಳ ಮೇಲೆ ಸರಿಯಾಗಿ ಪ್ರಭಾವ ಬೀರಿತು. ಹೌದು, ರಾಘವ್ ಅವರ ಬಗ್ಗೆ ಯೋಚನೆ ಮಾಡಬಾರದು ನಾನು ಎಂದು ನಿರ್ಧಾರ ಮಾಡಿದವನಿಗೆ ಮುಷ್ಟಿ ನೀಡುವಂತೆ ಅಂದು ರಾತ್ರಿ ರಂಗರಾಜು ಅವರು, ಸೀತಾ, ಜಾತ್ರೆಗೆ ಬೀಗರು ಬರ್ತಾ ಇದ್ದಾರೆ, ಆಗಲೇ ಮದುವೆ ಬಗ್ಗೆ ಮಾತನಾಡಿ ನಿಶ್ಚಿತಾರ್ಥ ಗೊತ್ತು ಮಾಡೋಣ ಎಂದರು. ತಂದೆಯ ಮಾತನ್ನು ಕನಸಲ್ಲೂ ಮೀರದವಳು ಸರಿಯಪ್ಪ ಎಂದು ತಲೆಯಾಡಿಸಿದಳು. ರಾಘು ಅವರ ಪ್ರೀತಿ ಗೆಲ್ಲಬೇಕು ಅಂತಹ ಅಪ್ಪನಿಗೆ ಹೇಳಿ ಸೀತಾ ಕೆಲಸ ಮಾಡೋಕೆ ಅಂಕಲ್ನ ಒಪ್ಪಿಸಿದ್ದೆ. ಹೇಗೂ ಓದು ಮುಗಿಸಿಕೊಂಡು ಎರಡು ವರ್ಷಗಳ ನಂತರ ಅವರು ಬರ್ತಾರೆ ಅಂದ್ಕೊಂಡಿದ್ದೆ. ಆದರೆ ಅವರು ಆದರೆ ಇಷ್ಟು ತಡ ಮಾಡಿದರು. ಎಲ್ಲೋ ಸೀತಾ ಅಂದ್ಕೊಂಡಾಗೆ ಅವರು ಮರೆತೇ ಬಿಟ್ಟರೇನೋ ಅನ್ನಿಸ್ತು. ಅಬ್ಬ, ಈಗಲಾದರೂ ಬಂದ್ರಲ್ಲ. ಆದರೆ ಈಗ ಶುರುವಾಗಿರೋ ಸಮಸ್ಯೆ, ದೇವರೇ ನೀನೇ ಸರಿ ಮಾಡು ಪ್ಲೀಸ್. ಸೀತಾ ಜೀವನದಲ್ಲಿ ಖುಷಿಯಾಗಿರಬೇಕು, ಅವರ ಪ್ರೀತಿ ಗೆಲ್ಲಬೇಕು ಎಂದು ಇಷ್ಟು ದಿನ ತಾನು ಮಾಡಿದ ಯೋಜನೆಗಳನ್ನು ನೆನೆದು ಇನ್ನಾದರೂ ಎಲ್ಲ ಸರಿ ಹೋಗಲಿ ಎಂದು ಕಾಣದ ದೇವರಿಗೆ ಕೈ ಮುಗಿದಳು ಪೂಜಾ. ಮರುದಿನದಿಂದ ಊರಿನಲ್ಲಿ ಜಾತ್ರೆ ಶುರುವಾಗಿತ್ತು. ಜಾತ್ರೆ ಎಂದರೆ ಕೇಳಬೇಕೆ, ಕೈತುಂಬ ಕೆಲಸ, ಮನೆ ತುಂಬ ಸಂಭ್ರಮದ ವಾತಾವರಣ. ಕೆಲಸಗಳು ಸ್ವಲ್ಪ ಹೆಚ್ಚಾಗಿ ಇದ್ದಿದ್ದರಿಂದ ಎಲ್ಲ ಯೋಚನೆಗಳನ್ನು ಬದಿಗಿಟ್ಟು ಹಬ್ಬದಲ್ಲಿ ಭಾಗವಹಿಸಿದ್ದಳು ಸೀತಾ. ಮೊದಲನೆಯ ದಿನ ದೇವಸ್ಥಾನಕ್ಕೆ ಹೋದಾಗ ಈ ಬಾರಿಯ ಅವಳ ಬೇಡಿಕೆಯಲ್ಲಿ ಜಾಗ ಪಡೆದಿದ್ದು ಅದೇ ವಿಶೇಷ ವ್ಯಕ್ತಿ. ದೇವಸ್ಥಾನದಿಂದ ಮರಳಿ ಬರುವ ಸಂದರ್ಭದಲ್ಲಿ ಬಂದ ತರಂಗ್ನ ಫೋನ್ ಅವಳಿಗೆ ವಾಸ್ತವವನ್ನು ಸಾರಿ ಹೇಳಿತು. ಮೊದಲಿಗೆ ಯಾವುದಿದು ಅನ್ನೋನ್ ನಂಬರ್ ಎಂದುಕೊಂಡು ಕರೆ ಸ್ವೀಕರಿಸಿದವಳು ಅತ್ತಲಿಂದ ತರಂಗ್ ಧ್ವನಿ ಕೇಳುತ್ತಲೇ ನೀರಸವಾಗಿ ಹೇಳಿ ಎಂದಳು. ಏನು ಹಬ್ಬ ಜೋರ ಕೇಳಿದನು ತರಂಗ್. ಹಾಗೇನೂ ಇಲ್ಲ, ಸಿಂಪಲ್. ಸೀತಾಳ ಪಕ್ಕದಲ್ಲಿ ನಡೆಯುತ್ತಿದ್ದ ಪೂಜಾ, ಈ ವಯ್ಯ ಒಬ್ಬ ಡೈಲಿ ಫೋನ್ ಮಾಡ್ತಾನೆ, ಹೇಗಾದರೂ ಎಲ್ಲ ಸರಿಯಾಗಿ ಅಂದ್ಕೊಂಡ್ರೆ ಈ ನನ್ನ ಮಗನ ಕಾಟ ಜಾಸ್ತಿ ಆಯಿತು. ನನ್ನ ಕೈಗೆ ಮೊಬೈಲ್ ಸಿಕ್ಕರೆ ಚೆನ್ನಾಗಿ ಬೈದು ಮದುವೆ ಇಷ್ಟ ಇಲ್ಲ, ಸುಮ್ಮನೆ ಹೋಗ್ತಾ ಇರು ಅಂತಿದ್ದೆ. ಎಲ್ಲ ಹಣೆ ಬರಹ. ತನ್ನ ಅಸಮಾಧಾನಕ್ಕೆ ತರಂಗ್ಗೆ ಮನದಲ್ಲಿ ಮಂಗಳಾರತಿ ಮಾಡಿ ಮುಗಿಸಿದ್ದಳು ಪೂಜಾ. ತರಂಗ್ ಜೊತೆ ಮಾತನಾಡುತ್ತಲೇ ಮನೆ ತಲುಪಿದಳು ಸೀತಾ. ಮಾತಿನ ಮಧ್ಯೆ ಅವನು ಏನೋ ಕೇಳಲು ಅವನಿಸುತ್ತಿರುವುದು ಅವಳ ಅರಿವಿಗೆ ಬಂದಿತು. ಏನಾದರೂ ಆಗಲಿ, ಬೇಕಾದರೆ ಕೇಳ್ತಾರೆ, ಆಗ ನೋಡೋಣ ಎಂದುಕೊಂಡು ಸುಮ್ಮನಾಗಿದ್ದಳು. ಮನೆ ತಲುಪಿದ ತಕ್ಷಣ ಊಟ ಮುಗಿಸಿ ತಾಯಿಯ ಜೊತೆ ಮಾತನಾಡುತ್ತಾ ಕುಳಿತಳು. ಮಗಳಿಗೆ ಎಂದು ತೆಗೆದುಕೊಂಡಿದ್ದ ಸೀರೆಗಳನ್ನು ತೋರಿಸಿದ ರೇಣುಕಾ, ಸೀತಾ, ಇದು ನಿನಗೆ ತುಂಬ ಚೆನ್ನಾಗಿ ಒಗ್ಗುತ್ತದೆ ಎಂದು ನೀಲಿ ಬಣ್ಣದ ಸೀರೆಯೊಂದನ್ನು ಕೊಟ್ಟರು. ಅದನ್ನು ನೋಡಿ ಕಣ್ಣರಳಿಸಿದಳು ಸೀತಾ. ಬಂಗಾರ ಬಣ್ಣದ ಅಂಚಿರುವ ಆ ಸೀರೆ ಅವಳಿಗೆ ಬಹಳ ಹಿಡಿಸಿಬಿಟ್ಟಿತು. ಜೊತೆಗೆ ಆ ಬಣ್ಣದ ಜೊತೆಗೆ ಮರೆಯಲಾಗದ ನಂಟಿದೆ ಅವಳಿಗೆ. ನಾಳೆ ಈ ಸೀರೆನ ಹುಡ್ಕೊಂತೀನಿ ಎಂದು ಸಂಭ್ರಮದಿಂದ ತೆಗೆದುಕೊಂಡು ರೂಮ್ಗೆ ಹೋದ ಮಗಳನ್ನು ನೋಡಿ, ನನ್ನ ಮಗಳು ಅಪರಂಜಿ, ಯಾವತ್ತೂ ಇಂಥದ್ದೇ ಬೇಕು ಅಂತ ಹಠ ಮಾಡಿ ಕೇಳಿದ್ದೇ ಇಲ್ಲ. ಬಂಗಾರದಂಥ ಹುಡುಗಿ, ದೇವರೇ ನನ್ನ ಕಂದ ಯಾವಾಗಲೂ ಹೀಗೆ ಖುಷಿಯಾಗಿರಲಿ ಎಂದುಕೊಂಡಿತು ಹೆತ್ತ ಕರುಳು. ಮರುದಿನ ದೇವಸ್ಥಾನದಲ್ಲಿ ಕಳಸಾರೋಹಣ ಕಾರ್ಯಕ್ರಮ. ಊರಿನ ಹೆಣ್ಣು ಮಕ್ಕಳೆಲ್ಲ ಕುಂಭ ಹೊತ್ತುಕೊಂಡು ಹೋಗಿ ಅವರಿಗೆ ಅಭಿಷೇಕ ಮಾಡಲು ಕೊಡುತ್ತಾರೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದ ಸೀತಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯ ಪೂಜೆ ಮುಗಿದ ನಂತರ ಮನೆಗೆ ಬಂದು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕೆಂದು ತಯಾರಾಗಲು ನಿಂತಳು. ಹಿಂದಿನ ದಿನ ತಾಯಿ ಕೊಟ್ಟಿದ್ದ ಸೀರೆಯುಟ್ಟು ಮಲ್ಲಿಗೆ ಮುಡಿದು ತಯಾರಾದವಳು ಮತ್ತೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡು ಆಚೆ ಬಂದಳು. ಇಂದು ಅವಳ ಮನದಲ್ಲಿ ಅರಿಯದ ಸಂತಸಮಯ ಮೂಡಿತು. ಬೆಳಿಗ್ಗೆಯಿಂದಲೂ ತುಂಬ ಉತ್ಸಾಹದಿಂದ ಓಡಾಡುತ್ತಿದ್ದಳು. ಎಂದೂ ಇಲ್ಲದ ಸಂಭ್ರಮ ಬಹಳ ದಿನಗಳ ನಂತರ ಅವಳಲ್ಲಿ ಮೂಡಿತು. ತಯಾರಾಗಿ ಆಚೆ ಬಂದ ಮಗಳನ್ನು ನೋಡಿ ದೃಷ್ಟಿ ತೆಗೆದ ರೇಣುಕಾ, ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯ ಬಂಗಾರ ಎಂದರು. ತಾಯಿಯ ಮಾತಿಗೆ ಚಂದವಾಗಿ ಮುಗುಳ್ನಕ್ಕಳು ಸೀತಾ. ಮಗಳ ಕೈಗೆ ರಂಗೋಲಿ ಹಿಟ್ಟಿನ ಬಟ್ಟಲು ಕೊಟ್ಟ ಸೀತಾ, ಆ ಮಕ್ಕಳು ಓಡಾಡಿ ರಂಗೋಲಿ ಹಾಳಾಗಿದೆ, ಹಬ್ಬದ ದಿನ ಹಾಗೆ ಬಿಡೋದು ಶುಭ ಅಲ್ಲ, ರಂಗೋಲಿ ಹಾಕು ಪುಟ್ಟ ಎಂದು ಹೇಳಿದರು. ಸರಿಯಮ್ಮ ಎಂದು ಬಟ್ಟಲು ತೆಗೆದುಕೊಂಡು ಸೀತಾ ಎದುರಿಗೆ ಬಂದ ಪೂಜಾ ಸೂಪರಾಗಿ ಕಾಣ್ತಾ ಇದ್ದೀಯಾ ಎಂದು ಹೇಳಿದಾಗ ನಸುನಕ್ಕು ಅಂಗಳದಲ್ಲಿ ಬಂದಿದ್ದಳು. ರಂಗೋಲಿ ಹಾಕಲು ಕುಳಿತವಳು ಮನದಲ್ಲಿ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ ಎಂದು ಹಾಡು ಗುನುಗುತ್ತಿದ್ದಳು. ಇಂದಿನ ಸಂತಸಕ್ಕೆ ಕಾರಣವೇನು ಎಂದು ಅವಳಿಗೂ ತಿಳಿದಿರಲಿಲ್ಲ. ಹಬ್ಬದ ವಾತಾವರಣವೇ ತನ್ನ ಮನದಲ್ಲಿ ಸಂತಸ ತಂದಿದೆ ಎಂದು ಭಾವಿಸಿದ್ದಳು. ಗಾಢ ಬಣ್ಣದ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದವಳು ಮುಂಗುರುಳನ್ನು ಹಿಂದೆ ಸರಿಸುತ್ತಾ ರಂಗೋಲಿ ಹಾಕುವುದನ್ನು ನೋಡುವುದೇ ಹಬ್ಬ. ರಂಗೋಲಿ ಪೂರ್ಣಗೊಳ್ಳುವ ಸಮಯಕ್ಕೆ ಪಕ್ಕದಲ್ಲಿ ದೊಡ್ಡಪ್ಪನ ಮನೆ ಎದುರು ಕಾರ್ ಬಂದು ನಿಂತಾಗ ಸಾಗರಣ್ಣ ಬಂದ ಅನ್ಸುತ್ತೆ ಎಂದುಕೊಂಡು ಕುಳಿತಲ್ಲಿಂದಲೇ ಮುಂಗುರುಳನ್ನು ಸರಿಸುತ್ತಾ ಓರೆಗಣ್ಣಿನಲ್ಲಿ ಅತ್ತ ಕಡೆ ನೋಡಿದಳು. ಅಲ್ಲಿ ಕಾರ್ನಿಂದ ಇಳಿದ ವ್ಯಕ್ತಿಯನ್ನು ನೋಡಿ ಒಮ್ಮೆಲೆ ಎದ್ದು ನಿಂತಳು. ತನ್ನ ಕಣ್ಣನ್ನೇ ನಂಬದಾದಳು ಸೀತಾ. ತಾನು ನೋಡಿದ್ದು ನಿಜಾನ ಎಂದು ಖಚಿತಪಡಿಸಿಕೊಳ್ಳಲು ಪದೇ ಪದೇ ಆ ಕಡೆ ಪೂರ್ತಿ ತಿರುಗಿ ನಿಂತು ನೋಡಿದಳು ಸೀತಾ. ನಿಜ ಎಂದು ತಿಳಿಯುತ್ತಲೇ ಅವಳ ಕೈಲಿದ್ದ ಬಟ್ಟಲು ಶಬ್ದ ಮಾಡುತ್ತಾ ಕೆಳಗೆ ಬಿದ್ದಿತು. ಇದು ಕನಸಲ್ಲ ತಾನೆ ಎಂದು ದಿಗ್ಭ್ರಮೆಯಿಂದ ನಿಂತಿದ್ದಳು ಸೀತಾ. ಆಗ ತಾನೇ ಹೊರಬಂದ ಪೂಜಾ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಇದು ನಿಜಾನ ಎಂದು ತನ್ನ ಕೈಯನ್ನು ಚಿವುಟಿಕೊಂಡಳು. ನೋವಾದಾಗ ಅಮ್ಮ ಎಂದು ಕೂಗಿದವಳು ಕನಸಲ್ಲ, ನಿಜಾನೇ ಇದು ಎನ್ನುತ್ತಾ ಸೀತಾಳ ಕಡೆ ನೋಡಿದಳು. ಈಗ ನಿಜವಾದ ಹಬ್ಬ ಶುರುವಾಗುವ ಎಲ್ಲ ಲಕ್ಷಣಗಳು ಕಾಣುತ್ತಿದ್ದವು. ಯಾಕೆಂದರೆ ಅಲ್ಲಿ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಸೀತಾಳ ಹೃದಯದಲ್ಲಿ ಮನೆ ಮಾಡಿದ್ದ ಚಿತ್ತಚೋರ ರಾಘವ್. ದೊಡ್ಡಪ್ಪನ ಮನೆಯ ಎದುರು ಕಾರಿನಿಂದ ಇಳಿದ ರಾಘವನ ನೋಡಿ ಮಾತೆ ಬರದಂತಾಯಿತು ಸೀತಾಗೆ. ಪೂಜಾಗೆ ಮಾತ್ರ ನಿಂತಲೇ ಎರಡು ಸ್ಟೆಪ್ ಹಾಕಬೇಕು ಎನ್ನುವಷ್ಟು ಖುಷಿಯಾಗಿತ್ತು. ಸೀತಾಳ ಗಾಬರಿಯ ಮುಖಭಾವ ನೋಡಿ ಸುಮ್ಮನೆ ನಿಂತಿದ್ದಳು. ರಾಘವನ ಜೊತೆ ಒಳಗೆ ಹೊರಟ ಸಾಗರ್ ಅಂಗಳದಲ್ಲಿ ನಿಂತಿದ್ದ ತಂಗಿಯನ್ನು ನೋಡಿ ಸೀತಾ ಬಾ ಇಲ್ಲಿ ಎಂದು ಕರೆದನು. ಅವನ ಮಾತಿಗೆ ತಿರುಗಿ ನೋಡಿದ ರಾಘವ್ ಮುಖದಲ್ಲಿ ಆಶ್ಚರ್ಯದ ಜೊತೆಗೆ ಖುಷಿಯ ಮುಗುಳುನಗೆ ಮೂಡಿತು. ಸೀತಾಳನ್ನು ನೋಡಿ ಅವನ ಹೃದಯ ಹೂವಾಗಿತ್ತು. ಸೀತಾ, ಇವರು ರಾಘವ್, ಹೋದ ವಾರ ನನ್ನ ಆಸ್ಪತ್ರೆಗೆ ಸೇರಿಸಿದ್ದು ಇವರೇ, ಅತ್ತಿಗೆ ಹೇಳಿರಬೇಕಲ್ಲ ಎಂದು ಸೀತಾ ಬಂದ ತಕ್ಷಣ ಪರಿಚಯಿಸಿದನು ಸಾಗರ್. ಅವರ ಮಾತಿಗೆ ಅಡ್ಡ ತಲೆಯಾಡಿಸಿದ ಸೀತಾ ಹಾ ಎಂದು ಮೆಲ್ಲಗೆ ಹೇಳಿದಳು.
ಸೀತಾ, ನಾನು ಹೇಳಿರಲಿಲ್ಲವಾ ರಾಘು ಅಂತ? ಇವರೇ ಪೂರ್ತಿ ಹೆಸರು ರಾಘವ್ ಎಂದರು ಬಿಂದು. ಅವರ ಮಾತಿಗೆ ಮನದಲ್ಲಿ ಅಯ್ಯೋ ದೇವರೇ ಏನಿದು ಸೀತಾ ಎಂದು ಅಲಬಿಕೊಂಡಳು ಸೀತಾ. ಪೂಜಾ ಮಾತ್ರ ಫುಲ್ ಖುಷಿಯಿಂದ ಹಾಯ್ ಎಂದು thank you ಎಂದಳು. It's okay ಎಂದ ರಾಘುಗೆ ರಾಘು, ಇವಳು ನನ್ನ ತಂಗಿ ಸೀತಾ, ಇವಳು ಇನ್ನೊಬ್ಬ ತಂಗಿ ಪೂಜಾ ಎಂದು ಪರಿಚಯಿಸಿದರು. ಹಾಯ್, I am Raghav ತುಂಟ ನಗು ನಗುತ್ತಾ ಸೀತಾಳ ಎದುರು ಕೈ ಚಾಚಿದನು ರಾಘವ್. ಅಣ್ಣನ ಎದುರು ಯಾವುದೇ ಭಾವನೆಗಳನ್ನು ವ್ಯಕ್ತಪಡಿಸಲಾಗದೆ ಅವನ ಕೈ ಕುಲುಕುತ್ತಾ ಸೀತಾ ಎಂದು ಕೃತಕ ನಗು ನಕ್ಕಳು. ಸೀತಾ, ಏನು ಗೊತ್ತಾ, ಇವನ ಅಣ್ಣ ಅತ್ತಿಗೆ ಇಬ್ಬರು ಡಾಕ್ಟರ್. ನನ್ನ ಫ್ರೆಂಡ್ ಹಾಸ್ಪಿಟಲ್ನಲ್ಲಿ ಇವರ ಅತ್ತಿಗೆ ಕೆಲಸ ಮಾಡೋದು. ಇವರ ಫ್ಯಾಮಿಲಿ ಮಾತ್ರ ಸೂಪರ್ ಎಂದು ಒಂದೇ ಸಮನೆ ಹೇಳುತ್ತಿದ್ದ ಬಿಂದು, ಈಗ ತಾನೇ ಬಂದಿದ್ದೀರಾ, ಒಳಗಡೆ ಬನ್ನಿ, ಆಮೇಲೆ ಮಾತನಾಡಬಹುದು ಎಂದು ಪ್ರಭಾವತಿ ಅವರು ಕರೆದಾಗ ಆ ಅತ್ತೆ ಎನ್ನುತ್ತಾ ಒಳಗಡೆ ಹೊರಟರು. ಒಳಗೆ ಹೋಗುತ್ತಾ ತುಂಟ ನಗು ನಗುತ್ತಾ ಸೀತಾಳನ್ನು ನೋಡಿ ಕಣ್ಣು ಹೊಡೆದು ಒಳಗೆ ಹೋಗಿದ್ದನು ರಾಘವ್. ಮನೆಯಲ್ಲಿ ಎಲ್ಲರಿಗೂ ರಾಘವನ ಪರಿಚಯಿಸಿದ ಸಾಗರ್, ಈಗ ದೇವಸ್ಥಾನಕ್ಕೆ ಹೋಗಬೇಕು, ಫ್ರೆಶ್ ಆಗಿ ಬಾ ಎಂದು ರೂಮ್ ತೋರಿಸಿದನು. ಸಾಗರ್ ಅಪ್ಪ ಅಮ್ಮ ಸಂಧ್ಯಾ ಎಲ್ಲರೂ ಸರಿಯಾದ ಸಮಯಕ್ಕೆ ಮಗನನ್ನು ಆಸ್ಪತ್ರೆಗೆ ಸೇರಿಸಿದ್ದನೆಂದು ಅವನಿಗೆ ತುಂಬು ಹೃದಯದಿಂದ ಧನ್ಯವಾದ ತಿಳಿಸಿದ್ದರು. ಫ್ರೆಶ್ ಆಗಿ ಬಂದು ಕುಳಿತವನು ತನ್ನ ಹಿಂದಿನ ದಿನಗಳನ್ನು ನೆನೆದಿದ್ದನು. ಓದಲು ವಿದೇಶಕ್ಕೆ ಹೋದ ರಾಘವ್ ಓದು ಮುಗಿದ ನಂತರ ಮರಳಿ ಬರುವವನಿದ್ದ. ಆದರೆ ಅದಕ್ಕೆ ತಡೆಯಾಗಿದ್ದು ಸಂಗೀತ. ಆ ಸಮಯದಲ್ಲಿ ವಿದೇಶದಲ್ಲಿ ನಡೆಯುತ್ತಿದ್ದ ಮ್ಯೂಸಿಕ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವ ಅವಕಾಶ ಅವನನ್ನು ಹುಡುಕಿ ಬಂದಿತ್ತು. ಅದರಲ್ಲಿ ಭಾಗವಹಿಸುವುದರಿಂದ ತನ್ನ ಮುಂದಿನ ಸಾಧನೆಗೆ ಸಹಾಯಕವಾಗಲಿದೆ ಎಂದು ಮನೆಯವರ ಜೊತೆ ಚರ್ಚಿಸಿ ದೃಢವಾದ ನಿರ್ಧಾರ ಮಾಡಿ ಅದರಲ್ಲಿ ಭಾಗವಹಿಸಿದ್ದರ ಜೊತೆಗೆ ಗಿಟಾರ್ ನುಡಿಸುವುದರಲ್ಲಿ ಪ್ರಶಸ್ತಿ ಸಹ ಗಳಿಸಿದ್ದನು. ತದನಂತರ ಅಲ್ಲಿನ ಕೆಲವು ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡುವ ಅವಕಾಶ ಕೂಡ ಒದಗಿ ಬಂದಿತು. ಅದನ್ನು ಸದುಪಯೋಗಪಡಿಸಿಕೊಂಡ ರಾಘವ್ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಎನ್ನುವ ತನ್ನ ಕನಸಿನ ಮೊದಲ ಹೆಜ್ಜೆ ಇಟ್ಟಿದ್ದನು. ಈಗ ಅದು ಒಂದು ಹಂತ ತಲುಪಿದೆ. ಅದನ್ನು ಬಿಡುಗಡೆ ಮಾಡುವುದೇ ಅವನ ಮುಂದಿನ ಗುರಿ. ಆದರೆ ನಡುವೆ ಬಾಕಿ ಇದ್ದ ಒಂದು ಮುಖ್ಯವಾದ ಕೆಲಸವಾಗಿ ಇನ್ನು ಅವಕಾಶಗಳು ಅವನನ್ನು ಹುಡುಕಿ ಬಂದರೂ ಭಾರತಕ್ಕೆ ಮರಳಿ ಬಂದಿದ್ದನು. ತನ್ನ ಪ್ರತಿಭೆ ಏನಿದ್ದರೂ ತಾಯ್ನಾಡಿಗೆ ಉಪಯೋಗ ಆಗಬೇಕು ಎನ್ನುವುದು ಅವನ ಇಚ್ಛೆ. ಅವನು ಮರಳಿ ಬಂದ ಸಮಯಕ್ಕೆ ಚಿತ್ರಿಕಾ ಅವರ ತಂಗಿ ಚಾರ್ವಿಯ ಮದುವೆಯಾಗಿತ್ತು. ಅವಳಿಗೆ ವಿಶ್ ಮಾಡಲು ಬೆಂಗಳೂರಿಗೆ ಹೊರಟಿದ್ದನು. ದಾರಿಯ ಮಧ್ಯದಲ್ಲಿ ಅಪಘಾತವಾಗಿದ್ದನ್ನು ಗಮನಿಸಿ ಅಲ್ಲಿರುವ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿದ್ದನು. ಅವರೇ ಸಾಗರ್. ಅವರ ಮನೆಯವರಿಗೆ ವಿಷಯ ಮುಟ್ಟಿಸಿ ಬೆಂಗಳೂರಿಗೆ ಹೊರಟು ಬಂದಿದ್ದನು. ಮುಂದೆ ಅವನು ಮಾಡಬೇಕಾದ ಕೆಲಸಗಳು ಬಹಳ ಇದ್ದಿದ್ದರಿಂದ ಸ್ವಲ್ಪ ಅವಸರದಲ್ಲೇ ಇದ್ದನು. ಸೀತಾಗೆ ಚೆನ್ನಾಗಿ ಓದು ಕೆಲಸ ಮಾಡಬೇಕು ಎನ್ನುವ ಕನಸು ಎಷ್ಟಿತ್ತು ಎನ್ನುವುದನ್ನು ಚೆನ್ನಾಗಿ ಬಲ್ಲನವ. ಅದರಂತೆ ಅವಳು ಇನ್ನೂ ಕೆಲಸ ಮಾಡುತ್ತಿರುತ್ತಾರೆ ಎನ್ನುವ ನಂಬಿಕೆ ಇತ್ತು ಅವನಿಗೆ. ಬೆಂಗಳೂರಿನಿಂದ ಮರಳಿ ಹೋದ ನಂತರ ಸೀತಾಳ ಭೇಟಿ ಆಗಬಹುದು ಎಂದು ದೃಢವಾಗಿ ಅನಿಸಿತು. ಅದರಂತೆ ಆ ದಿನ ಸಂಜೆ ಸೀತಾ ಸಿಕ್ಕಿದಳು. ರಾಘವನ ಖುಷಿಗೆ ಪಾರವೇ ಇರಲಿಲ್ಲ. ಅವಳು ಕೂಡ ಅವನನ್ನು ಮರೆತಿಲ್ಲ ಎಂಬುದಕ್ಕೆ ಸಾಕ್ಷಿ ಕೂಡ ಸಿಕ್ಕಿತ್ತವನಿಗೆ. ಆದರೆ ಅವಳು ನನಗೆ ಮದುವೆ ಗೊತ್ತಾಗಿದೆ ಎಂದು ಹೇಳಿದಾಗ ಇಷ್ಟು ದಿನ ಅವಳನ್ನು ನೋಡದೆ ಇದ್ದಿದ್ದಕ್ಕೋ, ಒಮ್ಮೆಲೆ ಸಿಕ್ಕಾಗ ಮದುವೆ ಗೊತ್ತಾಗಿದೆ ಎಂದಿದ್ದಕ್ಕೋ, ಅಥವಾ ತನ್ನ ಪ್ರೀತಿಯ ಮೇಲಿನ ಅತಿಯಾದ ನಂಬಿಕೆಯಿಂದಲೋ ಅವಳಿಗೆ ಮತ್ತೆ ನಾನೇ ಪರೀಕ್ಷೆ ತೆಗೆದುಕೊಂಡು ಹೇಳುತ್ತೇನೆ. ಇನ್ನೊಂದು ಸಾರಿ ಆ ದೇವರೇ ನಮ್ಮನ್ನು ಭೇಟಿ ಮಾಡಿಸುತ್ತಾನೆ. ಇದು ನನ್ನ ಪ್ರೀತಿಗೆ ಇನ್ನೊಂದು ಪರೀಕ್ಷೆ. ನಮ್ಮ ಮುಂದಿನ ಭೇಟಿ ನಮ್ಮ ಜೀವನವನ್ನು ನಿರ್ಧರಿಸುತ್ತೆ ಎಂದು ಹೇಳಿದನು. ಬೆಂಗಳೂರಿನಿಂದ ಮನೆಗೆ ಬಂದ ರಾಘವ್ ಸೀತಾ ಸಿಕ್ಕಿದ್ಲು ಎಂದು ಹೇಳಿದಾಗ ಮನೆಯವರೆಲ್ಲ ಕುಣಿದು ಕುಪ್ಪಳಿಸುವಷ್ಟು ಖುಷಿಪಟ್ಟರು. ಏನಾಯಿತು, ಎಲ್ಲಿ ಸಿಕ್ಕಿದ್ಲು, ಏನು ಹೇಳಿದ್ಲು ಎಂದು ಮನೆಯವರೆಲ್ಲ ಸಾಲು ಸಾಲು ಪ್ರಶ್ನೆ ಕೇಳಿದಾಗ ಸಮಾಧಾನ ಎಂದು ಅವಳು ಸಿಕ್ಕಿದ್ದು, ಮದುವೆ ಗೊತ್ತಾಗಿದೆ ಎಂದಿದ್ದು, ತಾನು ಮಾತನಾಡಿದ್ದು ಎಲ್ಲವನ್ನು ಹೇಳಿದನು. ಆಗ ಎಲ್ಲರೂ ನಿನಗೆ ತಲೆ ಸರಿಯಿಲ್ಲವಾ ಎಂದು ಪ್ರಶ್ನಿಸಿದ್ದರು. ನನ್ನ ತಲೆಗೆ ಏನಾಗಿದೆ, ಸರಿಯಾಗೇ ಇದೆ ನಗುತ್ತಾ ಹೇಳಿದವನಿಗೆ ರಾಘು ಸೀರಿಯಸ್ ಆಗಿ ಹೇಳ್ತಾ ಇದ್ದೀಯಾ ನೀನು? ಮದುವೆ ಗೊತ್ತಾಗಿದೆ ಅಂದರೂ ಈ ರೀತಿ ಹೇಳಿ ಬಂದಿದ್ದೀಯಾ ಅಂದರೆ ನೀವು ಮತ್ತೆ ಭೇಟಿಯಾಗುವಷ್ಟರಲ್ಲಿ ಅವಳ ಮದುವೆ ಆಗಿದ್ದರೆ ಏನು ಮಾಡ್ತೀಯಾ ಕೇಳಿದರು ಮಂಜುನಾಥ್. ಅಣ್ಣ, ನನಗೆ ನಂಬಿಕೆ ಇದೆ, ಅವಳು ಮದುವೆಯಾದರೆ ನನ್ನನ್ನೇ. ನಿಜ, ನನ್ನ ಪ್ರೀತಿ ಸುಳ್ಳಲ್ಲ, ಮತ್ತೆ ಭೇಟಿ ಆಗ್ತೀವಿ ನಾವು ದೃಢವಾಗಿ ಹೇಳಿದ್ದನು. ಅವನ ಮಾತಿಗೆ ಎಲ್ಲರೂ ತಲೆಯಾಡಿಸಿದರೆ ಅಂಕಿತ ಅವರು ಮುಂದೆ ಬಂದು, ಇಷ್ಟು ವರ್ಷ ಸೀತಾ ನೆನಪಲ್ಲೇ ಇರೋ ಬರೋದನ್ನೆಲ್ಲ ರಿಜೆಕ್ಟ್ ಮಾಡಿ ಈಗ ಅವಳು ಸಿಕ್ಕಾಗ ನಮ್ಮ ಅತ್ತಿಗೆ ತಂಗಿನ ನೋಡೋಕೆ ಕಾಯ್ತಾ ಇದ್ದಾರೆ ಅಂತ ಕೇಳಿ ಕರ್ಕೊಂಡು ಬರೋದು ಬಿಟ್ಟು ಈಗ ಮಾಡುವುದು ಎಂದು ಕಿವಿ ಹಿಂಡಿ ಕೇಳಿದ್ದರು. ಮನೆಯವರೆಲ್ಲ ಸರಿಯಾಗಿ ಕೇಳಿದೆ ನೋಡು ಎಂದು ಅಂಕಿತ ಅವರಿಗೆ ಸಪೋರ್ಟ್ ಮಾಡಿದರೆ ಅಮ್ಮನ ಕೈಯಿಂದ ಚಿಕ್ಕಪ್ಪನನ್ನು ಕಾಪಾಡಿದ್ದು ಮುದ್ದಿನ ಮಗಳು ಆದ್ಯ. ಅಮ್ಮ, ಚಿತ್ತಪ್ಪನ ಕಿವಿ ನೋವಲ್ವಾ ಬಿಡು, ಚಿತ್ತಪ್ಪ ಗುಡ್ ಬಾಯ್ ಎಂದು ತೊದಲುತ್ತಾ ಸೊಂಟದ ಮೇಲೆ ಕೈಯಿಟ್ಟು ಹೇಳಿದ ಮಗಳ ಮಾತಿಗೆ ಅಂಕಿತ ಅವರು ರಾಘುನ ಕಿವಿ ಬಿಟ್ಟರೆ ಮಗಳನ್ನು ಎತ್ತಿಕೊಂಡು ರಾಘು ನನ್ನ ಬಂಗಾರ ಮುದ್ದಿಸಿದ. ನೋಡು ರಾಘು, ಇಷ್ಟು ದಿನ ನಿನಗೆ ಬಂದ ಪ್ರಪೋಸಲ್ ಕತೆ ನೋಡಿ ನಮಗೂ ಸಾಕಾಗಿದೆ. ಇನ್ಮೇಲೆ ಏನೂ ಮಾಡೋಕೆ ಆಗಲ್ಲ. ನಿನ್ನ ನಂಬಿಕೆಯಂತೆ ಸೀತಾ ಸಿಕ್ಕರೆ ಸರಿ, ಇಲ್ಲ ನಿನ್ನ ಜೀವನದ ನಿರ್ಧಾರ ನಾವು ತಗೋತೀವಿ. ಯಾವುದೇ ವಿಷಯವನ್ನು ಆಗಲಿ ಜಾಸ್ತಿ ಮನಸ್ಸಿಗೆ ತಗೋಬೇಡ ಎಂದು ಹೇಳಿದರು ಜಗದೀಶ್. ಒಂದು ವೇಳೆ ಸೀತಾ ಸಿಕ್ಕದೆ ಹೋದರೆ ಪ್ರೇಮ ವೈಫಲ್ಯ ಎಂದು ತಪ್ಪೇ ಮಾಡದ ಮಗ ಕೊರಗಬಾರದೆಂದು ಕಾಳಜಿಯಿಂದ ಈ ಮಾತನ್ನು ಹೇಳಿದ್ದರು. ಹೊರಗೆ ಹೀಗೆ ಹೇಳಿದರೂ ಮನದಲ್ಲಿ ಅವನ ಪ್ರೀತಿ ಗೆಲ್ಲುತ್ತೆ ನಂಬಿಕೆ ಅಚಲವಾಗಿತ್ತು. ತನ್ನ ಒಳಿತಿಗಾಗಿ ಯೋಚಿಸುವ ಮನೆಯವರ ಮಾತಿಗೆ ತಲೆಯಾಡಿಸಿದ್ದನು ರಾಘವ್. ಈ ಆರರಿಂದ ಏಳು ವರ್ಷಗಳ ಕಾಲ ತನ್ನ ಪ್ರೀತಿಗೆ ಮನೆಯವರು ತೋರಿದ ಬೆಂಬಲಕ್ಕೆ ಈ ಕುಟುಂಬ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೀನಿ ನಾನು ಎಂದು ಎಷ್ಟು ಬಾರಿ ಅಂದುಕೊಂಡಿದ್ದನೋ ಲೆಕ್ಕವೇ ಇಲ್ಲ. ಮನೆಯವರೆಲ್ಲ ಎರಡು ವರ್ಷಗಳಿಂದ ರಾಘವನ ಪಾಡು ನೋಡಿ ಈಗ ಹೀಗೆ ಮಾಡಿರುವುದಕ್ಕೆ ಹುಸಿ ಕೋಪ ತೋರಿದರು. ಆ ಕೋಪವು ಬಹಳ ಹೊತ್ತು ಉಳಿಯಲಿಲ್ಲ. ಊಟದ ಸಮಯದಲ್ಲಿ ಎರಡು ವರ್ಷಗಳ ಬಗ್ಗೆ ಮಾತನಾಡುತ್ತಾ ಮನಸಾರೆ ನಕ್ಕಿದ್ದರು. ರಾಘವನ ಓದು ಮುಗಿದ ನಂತರ ಅವನಿಗೆ ಬಂದ ಮದುವೆ ಪ್ರಪೋಸಲ್ಗಳಿಗೆ ಲೆಕ್ಕವಿಲ್ಲ. ಸಂಬಂಧಿಕರೆಲ್ಲ ನನ್ನ ಮಗಳು ಅಲ್ಲೇ ಓದ್ತಾ ಇದ್ದಾಳೆ, ಒಂದು ಸಲ ಭೇಟಿ ಮಾಡೋಕೆ ಹೇಳಿ, ಇಷ್ಟವಾದರೆ ಮುಂದುವರಿಯೋಣ ಎಂದು ಹೇಳಿದಾಗ ನೇರವಾಗಿ ನಿರಾಕರಿಸಲಾಗದೆ ಸರಿ ಎಂದು ರಾಘುವನ್ನು ಭೇಟಿ ಮಾಡಲು ತಿಳಿಸುತ್ತಿದ್ದರು. ಮನೆಯವರ ಮಾತಿಗೆ ಬೆಲೆ ಕೊಟ್ಟು ಭೇಟಿ ಮಾಡಿದ ಹುಡುಗಿಯರನ್ನು ನೋಡುತ್ತಲೇ ತಲೆ ಸುತ್ತು ಬರುತ್ತಿತ್ತು ಅವನಿಗೆ. ವಿದೇಶಕ್ಕೆ ಬಂದ ತಕ್ಷಣ ಸಂಸ್ಕೃತಿಯನ್ನೇ ಮರೆತು ಚೆಲ್ಲು ಚೆಲ್ಲಾಗಿ ಆಡುವುದು, ಪಾರ್ಟಿ ಪಬ್ ಎಂದು ತಿರುಗುವುದು ನೋಡಿದಾಗ ನೋಡಿದ ಒಂದು ವರ್ಷದಲ್ಲಿ ಚೂಡಿದಾರ್ ಬಿಟ್ಟು ಬೇರೆ ಬಟ್ಟೆ ಹಾಕದ ಸೀತಾ ನೆನಪಾಗುತ್ತಿದ್ದಳು. ಹಾಯ್ ಎಂದ ತಕ್ಷಣ ಮಾತು ಶುರು ಮಾಡಿ ನೇರವಾಗಿ ಅವನನ್ನೇ ದಿಟ್ಟಿಸುತ್ತಾ ಕುಳಿತುಕೊಳ್ಳುವವರನ್ನು ನೋಡಿದ ತಕ್ಷಣ ತಾನು ಮಾತನಾಡುವಾಗ ವಾಚ್ ನೋಡುವುದು, ಬೇರೆ ಕಡೆ ನೋಡುವುದು ಮಾಡುತ್ತಿದ್ದ ಸೀತಾ ನನ್ನ ದೃಷ್ಟಿ ಅವಳ ಮೇಲಿದೆ ಎಂದು ತಿಳಿಯುತ್ತಲೇ ತಲೆ ತಗ್ಗಿಸುತ್ತಿದ್ದ ಸೀತಾ ನೆನಪಾಗುತ್ತಿದ್ದಳು. ಆ ವಾಚ್ ಏನು ಅಷ್ಟು ಚೆನ್ನಾಗಿದೆಯಾ, ಯಾವಾಗಲೂ ಅದನ್ನೇ ನೋಡ್ತಾ ಇರ್ತಾಳೆ ಎಂದು ಎಷ್ಟೋ ಬಾರಿ ಯೋಚಿಸಿದ್ದನು. ತದನಂತರ ಅವನನ್ನು ನೇರವಾಗಿ ನೋಡಲಾಗದ ಅವಳ ಪಾಡು ಅರ್ಥವಾಗಿತ್ತವನಿಗೆ. ಹಾಗೆಲ್ಲ ತನ್ನ ಯೋಚನೆಗೆ ತಾನೇ ನಕ್ಕಿದನು. ನಾವು ಪ್ರೀತಿಸುವವರನ್ನು ನೋಡುವಾಗ ಅವರು ನಮ್ಮತ್ತ ನೋಡುವುದೇ ಪ್ರೀತಿಯಲ್ಲಿ ಅತಿ ಸುಂದರವಾದ ಕ್ಷಣ ಎಂದು ಕೇಳಿದ ರಾಘವ್ಗೆ ಸೀತಾಳ ನೆನಪಾಗಿ ಮುಗುಳ್ನಗೆ ಮೂಡುತ್ತಿತ್ತು. ಪ್ರೀತಿ ಶುರುವಾದಾಗಿನಿಂದ ಹೇಳಿಕೊಳ್ಳುವ ತನಕ ಮೂಡುವ ಭಾವ ಮಧುರವಾದರೆ ಈಗ ಪ್ರೀತಿಗಾಗಿ ಕಾಯುತ್ತಿರುವ ಈ ಭಾವ ಅತಿ ಮಧುರ ಎಂದುಕೊಳ್ಳುತ್ತಿದ್ದನವ. ಎಷ್ಟೋ ಬಾರಿ ಅವನ ಹುಡುಗಿಯರನ್ನು ಭೇಟಿ ಮಾಡಿದಾಗ ಅವನ ಬದುಕಿ ಕೇಳಿ ಮನೆಯವರೆಲ್ಲ ಮನಸಾರೆ ನಕ್ಕಿದರು. ತದನಂತರ ಏನೇನೋ ಕಾರಣಗಳನ್ನು ಹುಡುಕಿ ಸಂಬಂಧಗಳನ್ನು ತಪ್ಪಿಸಿದ್ದರು. ಬೆಂಗಳೂರಿನಿಂದ ಬಂದ ಎರಡನೇ ದಿನಕ್ಕೆ ರಾಘವನ ಅತ್ತಿಗೆ ಚಿತ್ರಿಕಾ ಅವರನ್ನು ಭೇಟಿ ಮಾಡಿದ್ದರು ಬಿಂದು. ಫ್ರೆಂಡ್ ನೋಡಲು ಬಂದವರು ಚಿತ್ರಿಕಾ ಅವರ ಜೊತೆಗಿದ್ದ ರಾಘವನ್ನು ನೋಡಿ ಅವನ ಜೊತೆ ಸರಿಯಾಗಿ ಮಾತನಾಡಿರಲಿಲ್ಲ ಎಂದು ಮಾತನಾಡಿಸಿ ಕೃತಜ್ಞತೆ ಸಲ್ಲಿಸಿದ್ದರು. ತದನಂತರ ಹುಷಾರಾದ ಸಾಗರ್ ಅವನ ಮನೆ ತನಕ ಹೋಗಿ ಅವನನ್ನು ಭೇಟಿ ಮಾಡಿದ್ದರು. ರಾಘುನ ಮನೆಯವರ ಗುಣ ಸ್ವಭಾವಕ್ಕೆ ಮಾರುಹೋದ ಸಾಗರ್ಗೆ ಅವರ ಕುಟುಂಬ ತುಂಬ ಹಿಡಿಸಿಬಿಟ್ಟಿತು. ಅದೇ ಆತ್ಮೀಯತೆಯಲ್ಲಿ ಊರಲ್ಲಿ ಹಬ್ಬ ಇದೆ, ಎಲ್ಲರೂ ಬನ್ನಿ ಎಂದು ಆಹ್ವಾನಿಸಿದ್ದರು. ಅವರ ಊರಲ್ಲಿ ದೇವಿಯ ಜಾತ್ರೆ ಎಂದು ತಿಳಿದ ಎಲ್ಲರೂ ನಾವೆಲ್ಲ ಕೊನೆಯ ದಿನ ಒಟ್ಟಿಗೆ ಬರ್ತೀವಿ, ಈಗ ರಾಘುನ ಕರ್ಕೊಂಡು ಹೋಗು ಎಂದಿದ್ದರು. ಕಂಪನಿಯ ಕೆಲಸಕ್ಕೆ ಸಂಬಂಧಿಸಿದಂತೆ ಹಳ್ಳಿಗಳ ಬಗ್ಗೆ ಕೆಲವು ಮಾಹಿತಿ ಬೇಕೆಂದು ಹೇಮಂತ್ ಹೇಳಿದಾಗ ಕೆಲಸ ಆಯಿತು, ಹಬ್ಬನೂ ಆಯಿತು ಎಂದುಕೊಂಡು ಬರಲು ಒಪ್ಪಿದ್ದನು ರಾಘು. ಅದರ ಜೊತೆಗೆ ತನ್ನ ಪ್ರೀತಿಯ ಪ್ರತಿ ಹೆಜ್ಜೆಯಲ್ಲೂ ಸಾಕ್ಷಿಯಾಗಿದ್ದ ತಾಯಿ ಹಬ್ಬಕ್ಕೆ ಹೋದರೆ ಸೀತಾ ಮತ್ತೆ ಸಿಗಬಹುದು ಎಂಬ ನಂಬಿಕೆ ಅವನದಾಗಿತ್ತು. ತಾಯಿ ಆಶೀರ್ವಾದ ಮತ್ತು ಅವನ ಪ್ರೀತಿಯ ಪರಿಶುದ್ಧತೆ ಎಷ್ಟಿತ್ತೆಂದರೆ ಅವನು ಬಂದಿದ್ದು ಸೀತಾಳ ಊರಿಗಷ್ಟೇ ಅಲ್ಲ, ಅವಳ ಮನೆಗೆ. ಹುಡುಕಿದ ಬಳ್ಳಿಯಲ್ಲಿ ಕಾಲು ಸಿಕ್ಕಿ ಹಾಕಿಕೊಂಡಂತಾಗಿತ್ತು ರಾಘವನ ಸ್ಥಿತಿ. ಅವನ ಖುಷಿಯನ್ನು ಪದಗಳಲ್ಲಿ ವರ್ಣಿಸಲು ಅಸಾಧ್ಯವಾಗಿತ್ತು. ಹಿಂದಿನ ನೆನಪುಗಳಲ್ಲಿ ಕಳೆದು ಹೋಗಿದ್ದವನು ಸಾಗರ್ ಧ್ವನಿಗೆ ಎಚ್ಚೆತ್ತು ಅವರ ಜೊತೆ ಆಚೆ ಬಂದನು. ಅವನನ್ನು ಮನೆಯಿಂದ ಕರೆದುಕೊಂಡು ಬಂದ ಸಾಗರ್ ಚಿಕ್ಕಪ್ಪನ ಮನೆಗೆ ಬಂದನು. ರಾಘು ಇಲ್ಲಿಗೆ ಹೇಗೆ ಬಂದರು ಎನ್ನುವುದನ್ನು ತಿಳಿದ ಸೀತಾಗೆ ಅವನ ಪ್ರೀತಿಯ ಆಳ ಅರಿವಾಗಿತ್ತು. ಇಲ್ಲಿಗೆ ಬಂದು ಅವಳನ್ನು ನೋಡುವವರೆಗೂ ಅವನಿಗೆ ಏನೂ ತಿಳಿದಿರಲಿಲ್ಲ ಎನ್ನುವುದನ್ನು ಯೋಚಿಸಿ ಉಗುರು ಕಚ್ಚುತ್ತಾ ಕುಳಿತಿದ್ದ ಗೆಳತಿಯನ್ನು ನೋಡಿದ ಪೂಜಾ, ಅಬ್ಬಾ ಇನ್ಮೇಲೆ ಎಲ್ಲ ಸರಿಯಾಗುತ್ತೆ, ಆಗಲೇಬೇಕು ಎನ್ನುತ್ತಾ ದೇವರಿಗೆ ಎಷ್ಟು ಬಾರಿ ಕೈ ಮುಗಿದಿದ್ದಳು ಲೆಕ್ಕವೇ ಇಲ್ಲ.
ರಾಘುವನ್ನು ಕರೆದುಕೊಂಡು ಬಂದ ಸಾಗರ್ ಮೊದಲು ಎಲ್ಲರನ್ನೂ ಕರೆದು ಮಾತನಾಡಿಸಿದನು. ಅಣ್ಣನ ಮಗ ಮೋಕ್ಷಿತ್ನನ್ನು ಎತ್ತಿಕೊಂಡು ನಿಂತಿದ್ದ ರಾಘುವನ್ನು ಓರೆಗಣ್ಣಿನಲ್ಲಿ ನೋಡಿದ ಸೀತಾ ಅಣ್ಣನ ಪಕ್ಕ ಹೋಗಿ ನಿಂತಳು. ಅವಳನ್ನು ನೋಡಿದ ಮೋಕ್ಷಿತ್ ಸೀತಾ ಅತ್ತೆ ಎನ್ನುತ್ತಾ ರಾಘುನ ತೋಳಿನಿಂದ ಅವಳ ತೋಳಿಗೆ ಜಿಗಿದಿದ್ದನು. ಅವನನ್ನು ಎತ್ತಿಕೊಳ್ಳುವಾಗಲೂ ರಾಘುನ ಕಡೆ ನೋಡಲಾಗಲಿಲ್ಲ ಅವಳಿಗೆ. ಮೊದಲು ರೇಣುಕಾ ಅವರಿಗೆ ರಾಘುವನ್ನು ಪರಿಚಯಿಸಿದನು ಸಾಗರ್. ನಮಸ್ತೆ ಆಂಟಿ ಎಂದವನು, ನಿಮ್ಮನ್ನು ನೋಡಿದರೆ ನಮ್ಮ ಅತ್ತೆ ನೆನಪಾಗ್ತಾರೆ, ಅತ್ತೆ ಅಂತ ಕರೀಲ ಎಂದು ಕೇಳಿದನು. ನಿನಗೆ ಹೇಗೆ ಇಷ್ಟನೋ ಹಾಗೆ ಕರೆಯಪ್ಪ ಎಂದ ರೇಣುಕಾ ಅವರಿಗೆ thank you ಅತ್ತೆ ಎಂದು ಮೆಲ್ಲಗೆ ನಮ್ಮ ಅತ್ತೆ ಎಷ್ಟು ಒಳ್ಳೆಯವರು, ಕೇಳಿದ ತಕ್ಷಣ ಒಪ್ಕೊಂಡ್ರು, ಮಗಳಿಗೆ ಬುದ್ಧಿ ಇಲ್ಲ ಎಂದನು. ಅವನ ಮಾತು ಕೇಳಿಸಿದ ಪೂಜಾ ತುಂಟ ನಗು ನಗುತ್ತಾ ಸೀತಾಳನ್ನು ನೋಡಿ ಹುಬ್ಬು ಹಾರಿಸಿದಳು. ಸೀತಾಳ ಕಣ್ಣುಗಳು ದೊಡ್ಡದಾಗಿದ್ದವು. ಚಿಕ್ಕಮ್ಮನ ಎದುರು ರಾಘು ಮನೆಯವರ ಬಗ್ಗೆ ಹೇಳುತ್ತಿದ್ದ ಸಾಗರ್ಗೆ ಇತ್ತ ಕಡೆ ಲಕ್ಷ್ಯ ಇರಲಿಲ್ಲ. ಸೌಜನ್ಯಾಳನ್ನು ಪರಿಚಯಿಸಿದ ಸಾಗರ್ ಏನೋ ನೆನಪಿಸಿಕೊಂಡು, ಸೀತಾ, ಇವನು ನಿಮ್ಮ ಕಾಲೇಜಿನಲ್ಲೇ ಓದಿದ್ದು, ನಿನಗೆ ಗೊತ್ತಿಲ್ವ ಎಂದು ಕೇಳಿದರು. ಅವರ ಮಾತಿಗೆ ಹುಡುಗಿಯ ಧ್ವನಿ ಆಚೆ ಬರಲೇ ಇಲ್ಲ. ಇಲ್ಲ ಹೌದು ಎಂಬಂತೆ ಅಡ್ಡಡ್ಡ ಉದ್ದುದ್ದ ತಲೆಯಾಡಿಸಿದಳು. ಅವಳು ಹೌದು ಎಂದಳ ಅಥವಾ ಇಲ್ಲ ಎಂದಳ ಎಂದು ಅರ್ಥವಾಗದ ಸಾಗರ್, ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ, ಇಲ್ಲ ಗೊತ್ತಿದ್ದರೂ ನೆನಪಿಲ್ಲ ಅನ್ಸುತ್ತೆ, ತುಂಬ ವರ್ಷ ಆಯ್ತಲ್ಲ ಎಂದು ಹೇಳಿದರು. ಅವನ ಮಾತನ್ನು ಸಮರ್ಥಿಸಿದ ಪೂಜಾ, ಮೇ ಬಿ ನೋಡಿರಬೇಕು, ಆದರೆ ನೆನಪಿಲ್ಲ ಅಣ್ಣ ಅಲ್ವಾ ಸೀತಾ ಎಂದು ಕೇಳಿದಳು. ಯಾರ ಮಾತಿಗೂ ಉತ್ತರಿಸದೆ ಸೌಜನ್ಯಾಳ ಜೊತೆ ದೇವಸ್ಥಾನಕ್ಕೆ ಹೋಗಬೇಕು ಎಂದು ಮುಂದೆ ಹೋಗಿಬಿಟ್ಟಳು ಸೀತಾ. ಎಲ್ಲರೂ ಅವಳನ್ನು ಹಿಂಬಾಲಿಸಿದರು. ದೇವಸ್ಥಾನ ತಲುಪುವವರೆಗೂ ತಮ್ಮ ಮನೆಯ ಬಗ್ಗೆ ಊರಿನ ಬಗ್ಗೆ ಹೇಳುತ್ತಿದ್ದರು ಸಾಗರ್. ಅವರ ಮಾತಿಗೆ ಹೂಗುಟ್ಟುತ್ತಿದ್ದ ರಾಘವ್ ಕಣ್ಣುಗಳು ಮನಮೆಚ್ಚಿದ ಹುಡುಗಿಯನ್ನು ಬಿಟ್ಟು ಬೇರೆ ಹೊರಳುತ್ತಿಲ್ಲ. ಮೊದಲ ಬಾರಿ ಅವಳನ್ನು ಸೀರೆಯಲ್ಲಿ ನೋಡುತ್ತಿರುವುದು. ಇಷ್ಟು ದಿನದ ನಂತರ ಸಿಕ್ಕ ಖುಷಿಯ ಜೊತೆಗೆ ಇದು ಸೇರಿ ಹುಡುಗನ ಹೃದಯ ಪಾಡು ಅವನಿಗೆ ಮಾತ್ರ ಗೊತ್ತು. ದೇವರ ದರ್ಶನ ಮುಗಿಸಿಕೊಂಡು ಬಂದವರಿಗೆ ಎದುರಾದರು ರಂಗರಾಜು. ಚಿಕ್ಕಪ್ಪನನ್ನು ಮಾತನಾಡಿಸಿದ ಸಾಗರ್ ರಾಘವನ್ನು ಅವರಿಗೆ ಪರಿಚಯಿಸಿದರು. ಬರೀ ಅವನ ಪರಿಚಯ ಹೇಗಾಯಿತು ಎಂದಷ್ಟೇ ಹೇಳಿದವರು ಒಂದಕ್ಷರವೂ ಹೆಚ್ಚಿಗೆ ಮಾತನಾಡಲಿಲ್ಲ. ನಮಸ್ತೆ ಅಂಕಲ್ ಎಂದವನು ಮೆಲ್ಲಗೆ ಮಾವ ಎನ್ನುತ್ತಾ ಅವರ ಕಾಲಿಗೆ ನಮಸ್ಕರಿಸಿದನು. ಇರ್ಲಿ ಬಿಡಪ್ಪ ಎಂದು ಅವನನ್ನು ಪರಿಚಯಿಸಿಕೊಂಡು ಮಾತನಾಡಿದರು ರಂಗರಾಜು. ಸಾಗರ್ ಬೇರೆಯವರ ಜೊತೆ ಮಾತನಾಡುತ್ತಿದ್ದಾಗ ರಂಗರಾಜು ಅವರನ್ನು ಗಮನಿಸಿದನು ರಾಘು. ಊರಿನ ಜನರೆಲ್ಲ ಇವರ ಬಳಿ ಮಾತನಾಡುವುದು, ಅವರ ವೇಷಭೂಷಣ, ಗತ್ತು ಎಲ್ಲವನ್ನು ನೋಡಿದ ರಾಘವ್ ಪಕ್ಕಕ್ಕೆ ಸರಿದು ನಿಂತು, ಪರವಾಗಿಲ್ವೇ, ನಮ್ಮ ಮಾವ ನಾನು ಅಂದುಕೊಂಡ ಹಾಗೆ ರಗಡಾಗೇ ಇದ್ದಾರೆ, ಏನು ಗೊತ್ತು, ಏನು ಗಾಂಭೀರ್ಯ ಎಂದು ಪಕ್ಕದಲ್ಲಿ ನಿಂತ ಇಬ್ಬರಿಗೂ ಕೇಳುವಂತೆ ಹೇಳಿದನು. ಅವನ ಮಾತು ಕೇಳಿ ಪೂಜಾ ನಕ್ಕರೆ ತಂದೆ ಎದುರುಗಡೆ ಇದ್ದರೂ ಹೀಗೆ ಮಾತನಾಡುತ್ತಿರುವ ಅವನ ಧೈರ್ಯಕ್ಕೆ ಸೀತಾಳ ಹೃದಯ ಬಡಿತ ಹೆಚ್ಚಾಗಿತ್ತು. ಅವನ ವರಸೆಗೆ ಹುಡುಗಿ ಸುಸ್ತಾಗಿ ಹೋಗಿದ್ದಳು. ರಾಘವ್ ಮನೆಗೆ ಬಂದಿದ್ದು ಸೀತಾಗೆ ನಂಬಲಾಗುತ್ತಿಲ್ಲ. ಅವನ ಪ್ರೀತಿ ಪರಿಶುದ್ಧ ಎಂದು ಪದೇ ಪದೇ ನಿರೂಪಿಸುತ್ತಿದ್ದನು. ಅವನು ಸಾಗರ್ನ ಜೊತೆ ಈ ಮನೆಗೆ ಬಂದ ಅತಿಥಿ ಎಂದು ಎಲ್ಲರೂ ಭಾವಿಸಿದ್ದರು. ಅವನು ಸಹ ಅತಿಥಿಯಾಗಿ ಬಂದಿದ್ದರೂ ಅವನ ಜೀವನದ ಮುಖ್ಯ ತಿರುಗು ಇಲ್ಲಿತ್ತು. ಅನಿರೀಕ್ಷಿತವಾಗಿ ರಾಘವನನ್ನು ತನ್ನ ಮನೆಯಲ್ಲಿ ನೋಡಿದ ಸೀತಾಳ ಹೃದಯ ಬಡಿತ ನೂರು ಪಟ್ಟು ಹೆಚ್ಚಾಗಿತ್ತು. ಈಗ ತಾನೇ ಎಲ್ಲವನ್ನೂ ಮರೆತು ಮುಂದಡಿ ಇಡಬೇಕು ಎಂದುಕೊಂಡಿದ್ದವಳಿಗೆ ಎದುರು ಹೀಗೆ ಬಂದು ನಿಂತಿದ್ದನು ಹುಡುಗ. ಶಾಂತವಾದ ಸರೋವರದಲ್ಲಿ ಕಲ್ಲೆಸೆದಂತಾಗಿತ್ತು ಸೀತಾಳ ಮನಸ್ಥಿತಿ. ಇದಕ್ಕೆ ತದ್ವಿರುದ್ಧವಾಗಿದ್ದು ರಾಘವನ ಮನಸ್ಥಿತಿ. ಇಷ್ಟು ವರ್ಷ ಅವಳಿಗಾಗಿ ಕಾದು ಕುಳಿತು ಅವಳು ಸಿಕ್ಕಾಗ ತನ್ನ ಮಾತಿನಿಂದ ಹೇಳಿ ಅವಳನ್ನು ಕಳೆದುಕೊಂಡು ಬಿಟ್ಟನೋ ಎನ್ನುವ ಸಮಯದಲ್ಲಿ ಅವಳ ಮನೆಗೆ ಬಂದಿದ್ದು ಮರುಭೂಮಿಯಲ್ಲಿ ನೀರು ಸಿಕ್ಕಿದಂತಾಗಿತ್ತವನಿಗೆ. ಇನ್ನೆಂದೂ ಅವಳನ್ನು ಬಿಟ್ಟಿರಲಾರೆ ಮನದಲ್ಲೇ ಶಪಥ ಮಾಡಿದ್ದನು ಹುಡುಗ. ಮನೆಗೆ ಬಂದ ದಿನವೇ ಸಾಗರ್ ಮನೆಯವರಿಗೆ ರಾಘವ್ ಬಹಳ ಹಿಡಿಸಿಬಿಟ್ಟಿದ್ದ.
ಅವನ ಗುಣವೇ ಹಾಗೆ ಎಲ್ಲರನ್ನೂ ಆಕರ್ಷಿಸುತ್ತದೆ. ಅಪರಂಜಿ ಅವನ ಮನಸ್ಸು. ಸಾಗರ್ ಅಂತೂ ಅವರ ಕುಟುಂಬದ ಬಗ್ಗೆ ಗುಣಗಾನ ಮಾಡಿ ಎಲ್ಲರಿಗೂ ಹೇಳುತ್ತಿದ್ದನು. ಮೋಕ್ಷಿತ್ ಸಹ ಕಡಿಮೆ ಸಮಯದಲ್ಲಿ ಅವನಿಗೆ ಹೊಂದಿಕೊಂಡು ಬಿಟ್ಟಿದ್ದನು. ಒಂದೇ ದಿನಕ್ಕೆ ಮನೆಯವರ ಮನಸ್ಸು ಗೆದ್ದಿದ್ದ ರಾಘವನ್ನು ನೋಡಿ ಪೂಜಾ ಅಂತೂ ಇಷ್ಟು ವರ್ಷಗಳ ವನವಾಸಕ್ಕೆ ಅಂತ್ಯ ಹಾಡುವ ಸಮಯ ಬಂದಾಯಿತು, ಇನ್ನಾದರೂ ನನ್ನ ಗೆಳತಿ ಖುಷಿಯಾಗಿರಲಿ ಎಂದು ಕುಣಿದು ಕುಪ್ಪಳಿಸಿದ್ದಳು. ಮೊದಲನೇ ಭೇಟಿಯಲ್ಲಿ ರೇಣುಕಾ ಅವರಿಗೆ ಅತ್ತೆ ಎಂದು ಕರೆಯಲು ಶುರು ಮಾಡಿದ ರಾಘವ್ ದೇವಸ್ಥಾನದಲ್ಲಿ ರಂಗರಾಜು ಅವರ ಶಿಸ್ತು ಮತ್ತು ಗಂಭೀರತೆ ನೋಡಿ ತುಂಟತನದಿಂದ ಪರವಾಗಿಲ್ಲವೇ ನಮ್ಮ ಮಾವ ಎಂದು ಹೇಳಿದ ಮಾತುಗಳೇ ಸೀತಾಳ ಕಿವಿಯಲ್ಲಿ ಮಾರ್ತನಿಸುತ್ತಿದ್ದವು. ಅವನ ಬಗ್ಗೆ ಚೆನ್ನಾಗಿ ಬಲ್ಲಳು ಅವಳು. ಪ್ರೀತಿಯೋ ಆಕರ್ಷಣೆಯೋ ಎಂದು ತಿಳಿಯಲು ಒಂದು ವರ್ಷ ಸಮಯ ತೆಗೆದುಕೊಂಡು ನಂತರ ಪ್ರೇಮ ನಿವೇದನೆ ಮಾಡಿಕೊಂಡು ಒಪ್ಪದಿದ್ದರೂ
ಯಾವ ರೀತಿಯ ತೊಂದರೆ ಕೊಡದೆ ಹೇಳದೆ ಇದ್ದರೂ ಮನಸ್ಸಿನ ಮಾತನ್ನು ಅರಿತುಕೊಂಡು ತನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು ತನಗೆ ಓದಲು, ಜೀವನದಲ್ಲಿ ಮುನ್ನಡೆಯಲು ಧೈರ್ಯ ತುಂಬಿದ ರಾಘವ್ ತನ್ನ ಜೀವನದಲ್ಲಿ ಯಾವುದನ್ನು ಕಳೆದುಕೊಳ್ಳಲು ಇಚ್ಛಿಸುವುದಿಲ್ಲ. ತಾನೊಡ್ಡಿದ ಪರೀಕ್ಷೆಯನ್ನು ಎರಡೆರಡು ಬಾರಿ ಗೆದ್ದು ಬಂದಿದ್ದನು. ಈಗ ತನ್ನಿಂದ ದೂರ ಹೋಗಲಾರ ಎಂಬುದು ತಿಳಿದಿದೆ ಅವಳಿಗೆ. ಅಷ್ಟೇ ಸುಲಭವಾಗಿ ಈ ಪ್ರೀತಿ ಗೆಲ್ಲುವುದಿಲ್ಲ ಎನ್ನುವುದು ತಿಳಿದಿದೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.